ಕರೆಂಟ್ ಬಂತು. ಕರೆಂಟ್ ಬಂದಾಗ ಬ್ಲಾಸ್ಟ್ ಆದಂಗೆ ಸೌಂಡ್ ಬರ್ತು. ಮನೆಯಿಂದ ಒಳಗಡೆಯಿಂದ ಹೊರ್ಗಡೆಗೆ ಬರೋಣ ಅಂತ ಹೊರ್ಗಡೆಗೆ ಬಂದ್ವಿ. ಬಂದ ತಕ್ಷಣ ಕರೆಂಟು ಶಾರ್ಟ್ ಆಗಿಬಿಟ್ಟಿದ್ದೇನೆ. ಏನು ಟಚ್ ಮಾಡಿದ್ರು ಬಿದ್ದೋದೆ ನಾನು ಕೆಳಗಡೆಗೆ. ಕೆಳಗಡೆಗೆ ಬಿದ್ದು ಇಲ್ಲೆಲ್ಲನೂ ಬರ್ನಾಯಿತು ಮೇಲ್ಗಡೆ. ಅಲ್ಲಿಂದ ಕೆಳಗಡೆಗೆ ಹೇಗೋ ತಪ್ಪಿಸ್ಕೊಂಡಿದ್ದೇನೆ. ಬಂದ್ವಿ, ಹುಡುಗ ನಾವೆಲ್ಲ ಬಂದುಬಿಟ್ಟಿದ್ದೇನೆ. ಅದನ್ನೇ ಜಂಪ್ ತೆಗಿಯೋಣ ಅಂತೇಳಿ ಟ್ರೈ ಮಾಡಿದ್ರೆ ಮರ ಕಂಪ್ಲೀಟಾಗಿ ಹತ್ಕೊಬಿಟ್ಟಿದ್ದೇನೆ. ಕಂಬ ಯಾವುದು ಶಾರ್ಟ್ ಮಾಡಿದ್ದು ನಿಲ್ಲಿಸಲೇ ಇಲ್ಲ. ಅದು ನಾವು ಕಂಪ್ಲೀಟ್ ತೆಗಿಯೋದಕ್ಕಾಗಲಿಲ್ಲ. ಲೈನ್ ಮ್ಯಾನಿಗೆ ಫೋನ್ ಮಾಡಿದ್ವಿ, ಆಫೀಸಿಗೆ ಫೋನ್ ಮಾಡಿದ್ವಿ, ಎಲ್ಲ ಬ್ಯುಸಿ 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 ಅಂತ ಬರ್ತಾಯಿತ್ತು. ಆಮೇಲೆ ನಮ್ಮ ಫ್ರೆಂಡು ಇಲ್ಲೇ, ಇವ್ರ ಹೆಸರೇನು ಅಂದರೆ ಅಶ್ವಥ್ ಅಂತೇಳಿ ನಮ್ಮ ಪಕ್ಕದಲ್ಲೇ ಇದ್ದಾರೆ.
ಅಶ್ವಥ್ ಅಂತ.
ಇವ್ರ ಇನ್ಫಾರ್ಮೇಷನ್ ತಿಳಿಸಿದ ತಕ್ಷಣ ಅವ್ರು ಓಡಿ ಬಂದರು. ಬಂದುಬಿಟ್ಟಿದ್ದಾರೆ, ಈ ಥರ ಆಗಿದೆ ಅಂತೇಳಿ ನೋಡೋದಕ್ಕೆ ಸುಮಾರು ಸಾರಿ ಟ್ರೈ ಮಾಡಿದ್ರು. ಆಮೇಲೆ ಎಷ್ಟೋ ಹೊತ್ತು 11 ಗಂಟೆ ಆಯಿತು. 11 ಗಂಟೆ ಆದ್ರೂ ಬರಲಿಲ್ಲ. ನಾವೇ ನಮ್ಮ ಕೈಯಲ್ಲಿ ಆದಷ್ಟು ಪೈಪು ಅದು ಇದು ತೊಗೊಂಡಿದ್ದೇನೆ, ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದೀವಿ. ಇನ್ನೂ ತೆಗಿತೀವಿ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೊತ್ತಾದರೂ ತೆಗ್ದಿಲ್ಲ.
ನಿಮ್ಮ ಹುಡುಗನ್ ಕರೆಂಟ್ ಹೊಡೆದಿರೋದು.
ಈಗ ಇನ್ನೊಬ್ಬ ಇದ್ದ, ಆತನೂ ಇದನ್ನು ತೆಗಿಬೇಕು, ಜಂಪ್ ತೆಗಿಬೇಕು ಅಂತೇಳಿ ಓದೋದಕ್ಕೆ ಅವನಿಗೂ ಎರಡು ಸರಿ ಶಾರ್ಟ್ ಆಯಿತು. ಅವನು ಕೆಳಗಡೆ ಬಿದ್ದಿದ್ದ. ಈ ಥರ ಮರ ಇದು ಎಲ್ಲನೂ ಲೈನು ಎಲ್ಲನೂ ಪ್ರಾಬ್ಲಮ್ ಆಗಿದೆ.
ಸರ್.
ಸರ್, ನಿಮ್ಮ ಹೆಸರು?
ಹಸುಗೆ ಹೇಳಿ ಸರ್, ಹಸುಗೆ ಏಟಾಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಜು ಅಂತೇಳಿ.
ಇದಿಲ್ಲ ಇನ್ನೂ ಕರೆಂಟಾ?